Udupi ಜಿಲ್ಲೆಯಲ್ಲಿ ಇತ್ತೀಚಿನ ಒಂದು ದಶಕದಲ್ಲಿ ಸ್ಥಾಪನೆಗೊಂಡ ಕುಂಬಾಶಿಯ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ಕುಂಬಾಶಿಯ ಸನಿಹದಲ್ಲಿದೆ. ಆದಿಶಕ್ತಿ ಮಹಾಮಾಯೆಯಾದ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಸಾನ್ನಿಧ್ಯ ಇರುವ ದೇವಾಲಯವು ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿಯೇ ಮೂಡಿ ಬಂದಿರುವ ಸುಂದರ ಭವ್ಯ ದೇವಾಲಯ. ಈ ಶತಮಾನದಲ್ಲಿ ದೇವಿ ಭಕ್ತ ಕುಟುಂಬದಿಂದ ಆಧುನಿಕ ರೀತಿಯಲ್ಲಿ ರೂಪುಗೊಂಡ ನವಶಕ್ತಿ ಪೀಠ ಇದು. ವಿವಿಧ ವಾಸ್ತುಶಿಲ್ಪಗಳು ಇಲ್ಲಿ ಸಂಗಮಿಸಿವೆ.
ಶ್ರೀದೇವಿಯ ಆರಾಧಕರಾದ ಶ್ರೀಮತಿ ಅನಿತಾ ಹಾಗೂ ಶ್ರೀಯುತ ದೇವರಾಯ ಮಂಜುನಾಥ ಶೇರೆಗಾರರು ಈ ದೇವಸ್ಥಾನವನ್ನ ಕಟ್ಟಿಸಿದ್ರು. ಮೂಲತಃ ಗಂಗೊಳ್ಳಿಯವರಾದ ದೇವರಾಯ ಮಂಜುನಾಥ ಶೇರೆಗಾರರು ತಮಗೆ ಬಿದ್ದ ಕನಸಿನ ಅನ್ವಯ ಕ್ಷೇತ್ರವನ್ನ ನಿರ್ಮಾಣ ಮಾಡಿದ್ರು. ಪ್ರಸ್ತುತ ಅವರು ಮುಂಬೈ ವಾಸಿ. ಚರಿತ್ರೆಯಲ್ಲಿ ಅರಸರು ದೇವಾಲಯಗಳನ್ನ ನಿರ್ಮಾಣ ಮಾಡುವ ಮೂಲಕ ಧರ್ಮ ಸಂಸ್ಕೃತಿಯನ್ನ ಪೋಷಿಸುತ್ತಿದ್ದ ಉದಾಹರಣೆಗಳಿವೆ. ಪ್ರಜಾಪ್ರಭುತ್ವದಲ್ಲಿ ಉದ್ಯಮಿಗಳು, ಧರ್ಮ ಶ್ರದ್ಧೆ ಇರುವವರು ದೇವಾಲಯಗಳನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಆ ಮೂಲಕ ಜನರ ಶ್ರದ್ಧಾ ಭಕ್ತಿಗಳನ್ನ ಪೋಷಿಸುತ್ತಿದ್ದಾರೆ. ಈ ದೇವಾಲಯ ಭಕ್ತರಿಗಾಗಿ ಆಧುನಿಕ ಸೌಲಭ್ಯಗಳನ್ನ ಹೊಂದಿದೆ. ಪರಿಸರ ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಿದೆ. ಭವ್ಯತೆ ಮತ್ತು ಪಾವಿತ್ರ್ಯತೆ ಸಂಗಮಿಸಿದ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಾಲಯ ನಿರ್ಮಾಣದ ಹಿಂದೆ ನಿರಂತರ 6.5 ವರ್ಷಗಳ ಶ್ರಮವಿದೆ. ಸಾವಿರಾರು ಕಾರ್ಮಿಕ ವರ್ಗದವರು ದುಡಿದಿದ್ದಾರೆ. ಗರ್ಭಗುಡಿಯನ್ನ ಸಂಪೂರ್ಣ ಶಿಲಾಮಯವಾಗಿ ರೂಪಿಸಲಾಗಿದೆ. ಬಹಳ ಸುಂದರವಾದ ಕೆತ್ತನೆಗಳನ್ನ ಮೂಡಿಸಲಾಗಿದೆ. ದೇವಾಲಯದ ಪ್ರಾಂಗಣ ಹಾಗೂ ಮೇಲ್ಭಾಗದಲ್ಲಿ ಕಾಷ್ಟಶಿಲ್ಪ ವೈಭವವಿದೆ. ಸುಂದರವಾದ ವಿಗ್ರಹಗಳು, ಹೂ ಬಳ್ಳಿಗಳು, ಕುಂಭ ಹಾಗೂ ಅಡ್ಡ ತೊಲೆಗಳು ಮನಸೂರೆಗೊಳ್ಳುವಂತಿದೆ. ಚೋಳರ ಕಾಲದ ಕೆತ್ತನೆಗಳು, ಹೊಯ್ಸಳರ ಕಾಲದ ವಿಗ್ರಹಗಳು, ಬೇಲೂರು ಹಳೆಬೀಡಿನಲ್ಲಿ ಇರುವಂತಹ ವಿಗ್ರಹಗಳು ಕಾಷ್ಟ ಮತ್ತು ಶಿಲೆಗಳಲ್ಲಿ ಮೈದಳೆದು ವಿಶಿಷ್ಟ ಶೈಲಿಯನ್ನ ದೇವಾಲಯಕ್ಕೆ ನೀಡಿವೆ. ಮಹಾದ್ವಾರದ ಮೇಲ್ಛಾವಣಿಯಲ್ಲಿರುವ ಹೂಬಳ್ಳಿಗಳು ನಯ ನಾಜೂಕಿನ ಕೆತ್ತನೆಗೆ ಅದ್ಭುತ ದೃಷ್ಟಾಂತ ಒದಗಿಸುತ್ತೆ. ಹೊರಭಾಗದಲ್ಲಿ ಆಲದ ಮರ, ಅದರ ಬುಡದಲ್ಲಿ ನಾಗ, ನಾಗಯಕ್ಷೆ, ಸ್ವರ್ಣಯಕ್ಷೆ ಹಾಗೂ ಕ್ಷೇತ್ರಪಾಲ ಪರಿವಾರ ದೇವರ ಶಿಲಾಮಯವಾದ ಪೀಠಗಳಿವೆ. ಮುಂಭಾಗದಲ್ಲಿ ಸುಮಾರು 35 ಅಡಿ ಎತ್ತರದ ವಿಮಾನ ಗೋಪುರವಿದೆ. ದೇವಿಯ ನಾನಾ ರೂಪದ ವಿಗ್ರಹಗಳನ್ನ ಅದರಲ್ಲಿ ಮೂಡಿಸಲಾಗಿದೆ. ವಿದ್ಯುದೀಪಗಳ ಬೆಳಕಿನಲ್ಲಿ ಇದನ್ನ ನೋಡುವುದು ಒಂದು ಸೊಬಗು. ದೇವಾಲಯದ ಹೊರಸುತ್ತಿನ ಗೋಡೆ ಹಾಗೂ ಚಾವಣಿಯ ಮೇಲ್ಭಾಗದಲ್ಲಿ ಜಗನ್ಮಾತೆಯ ನಾನಾ ವಿಧದ ವಿಗ್ರಹಗಳಿವೆ. ಶಿಲಾಮಯ ಪುಷ್ಕರಣಿಯಲ್ಲಿ ವರ್ಷ ಪೂರ್ತಿ ನೀರು ಇರುತ್ತೆ. ದೇವಿಗೆ ಸಲ್ಲಿಸುವ ವಿಶೇಷ ಮತ್ತು ಪವಿತ್ರ ಸೇವೆ ಚಂಡಿಕಾ ಹೋಮ ನಡೆಸಲು ವಿಶಾಲವಾದ ಶಿಲಾಮಯ ಯಾಗ ಮಂಟಪವಿದೆ. ಆಧುನಿಕ ಕಾಲಘಟ್ಟದಲ್ಲಿ ರೂಪುಗೊಂಡು ಜನತೆಯ ಶ್ರದ್ಧಾ ಕೇಂದ್ರವಾಗಿ ವಿಸ್ತರಿಸಿರುವ ಇಲ್ಲಿಯ ಪ್ರಧಾನ ದೇವತೆ ಶ್ರೀ ಚಂಡಿಕಾ ಪರಮೇಶ್ವರಿ ವಿಗ್ರಹ ಪದ್ಮಾಸನದಲ್ಲಿ ಕುಳಿತ ಭಂಗಿಯಲ್ಲಿದೆ. ವಿಗ್ರಹ 4 ಬಾಹುಗಳಲ್ಲಿ ತ್ರಿಶೂಲ, ಚಕ್ರಧಾರಿಯಾಗಿದ್ದು ಭಕ್ತರಿಗೆ ಅಭಯ ವರವನ್ನ ನೀಡುತ್ತಿದೆ. ಇಲ್ಲಿ ಪ್ರತಿನಿತ್ಯ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ದೇವಿ ದರ್ಶನಕ್ಕೆ ಅವಕಾಶವಿದೆ. ಪರಿವಾರ ದೇವರಾದ ಶ್ರೀ ಮಹಾಗಣಪತಿ, ಶ್ರೀ ಶ್ರೀನಿವಾಸ ದೇವರ ಗುಡಿಗಳು ಸಾನ್ನಿಧ್ಯ ಶಕ್ತಿಯನ್ನ ಹೆಚ್ಚಿಸಿವೆ. ಪ್ರಶಾಂತ ಪರಿಸರ, ದೇವಿ ಸಾನ್ನಿಧ್ಯ ಕೈ ಮುಗಿದು ಒಳಗೆ ಬಾ ಯಾತ್ರಿಕ ಎನ್ನುತ್ತಿದೆ.